ಇವತ್ತಿನ ದಿನ ಸಾಗರದ ಉಪವಿಭಾಗೀಯ ಆಸ್ಪತ್ರೆಗೆ ಬಂದಿದ್ದೀವಿ. ನಾನು ಶಶಿಕಾಂತ್. ಇವತ್ತು ನಾವು ಲೈವ್ ಆಗಿ ನಾವು ಏನು ವಿಷಯ ಹೇಳಲಿಕ್ಕೆ ಬಂದಿದ್ದೀವಿ ಅಂತಂದ್ರೆ, ಸಾಗರ ಆಸ್ಪತ್ರೆಯಲ್ಲಿ ಈ ಒಂದು ವಾತಾವರಣದಲ್ಲಿ ಡೆಂಗ್ಯೂ ಪ್ರಕರಣಗಳು ಹೆಚ್ಚಾಗಿದ್ದಾವೆ ಅಂತೇಳಿ ರಿಪೋರ್ಟ್ ಬರ್ತಾ ಇದೆ. ಹಾಗಾಗಿ ನಾವು ಡೆಂಗ್ಯೂ ಪೇಷಂಟ್ಸ್ಗಳನ್ನು ವಿಸಿಟ್ ಮಾಡಿ ICUನಲ್ಲಿ 2 ಜನ ಪೇಷಂಟ್ ಇದ್ದಾರೆ ಅಂತೇಳಿ ವಿಷಯ ಬಂತು. ಈ ಭಾಗದಲ್ಲಿ ಡೆಂಗ್ಯೂ ಪೇಷಂಟ್ಗಳನ್ನು ಅಂದರೆ ಅವರ ಇರೋ ವಾರ್ಡನ್ನು ನಾವು ನೋಡ್ಕೊ ಬರೋಣ. ಕಮಾನ್ ಬನ್ನಿ. ICU
ಇದೆ.
ಇದೆ, ICU. Okay, ಸರಿ, ನಾವು ಹೊರಡೋಣ.
ಹಲೋ, ಗುಡ್ ಮಾರ್ನಿಂಗ್. ಬಂದಿದ್ದಾರೆ ನೋಡಿ. ಹಾಂ, ಇದ್ದಾರೆ.
ಯಾರು ಮೇಡಮ್?
ಅಲ್ಲ ಅಲ್ಲ, ಹರೀಶ್ ಸರ್.
ಸರಿ ಸರಿ ಸರಿ.
ನಮ್ದೆಲ್ಲ ಟೆಸ್ಟು ಆಗಿದೆ ಅಂದ್ರೆ ಇನ್ನೊಂದ್ಸಲ.
ಡೆಂಗ್ಯೂ ಕೇಸ್ ಎಷ್ಟು
ತುಂಬ ಕೇಸಸ್ ಬರ್ತಾ ಇದ್ದಾವೆ. ಮೇನ್ಲಿ ಅಡಲ್ಟ್ಸಲ್ಲಿ ಜಾಸ್ತಿ ಬರ್ತಾ ಇರೋದು, ತಾಳಗುಪ್ಪ, ತ್ಯಾಗರ್ತಿ.
ಜಾಸ್ತಿ ಕೇಸ್ ಆಗ್ತದೆ? ತಾಳಗುಪ್ಪ, ತ್ಯಾಗರ್ತಿ, ಸಾಗರ ತಾಲೂಕಿನ ಸಾಗರ ಮತ್ತು ಹೊರತುಪಡಿಸಿ ಬೇರೆ ಕಡೆ
ಇದು ಸಾಗರದಲ್ಲಿ ಮುಗೀತು, ಸೊರಬದಲ್ಲಿ ಬರ್ತಾ ಇರೋದು.
ಹಾಂ
ಅದು ಬಿಟ್ಟು ಸಾಗರದೊಳಗಡೆನೆ ಈ ಕಡೆ ನೆಹರು ನಗರ ಇಲ್ಲ, ಎಲ್ಲ ಕಡೆನೂ ಇದೆ. ಈಗ ಆಲ್ಮೋಸ್ಟ್ ಈಗ ಸ್ಪ್ರೆಡ್ ಆಗಿದೆ.
ಸ್ಪ್ರೆಡ್ ಆಗಿದೆ. ಸರ್, ಎಷ್ಟು ಜನ ಪೇಷಂಟ್
ಇಲ್ಲ,
ಅಂದಾಜು? ಎಷ್ಟು ಜನ ಪೇಷಂಟ್?
ಟೋಟಲ್ 32, 32 ಬೆಡ್ ವಾರ್ಡ್.
ಓ, ಇವೆಲ್ಲ ಈಗ ಈಗ ಇದು ಎಲ್ಲ ಹಾಕಿದ್ದು ಏನಿದೆ, ಸೊಳ್ಳೆ ಪರದೆ ಹಾಕಿದ್ದು ಎಲ್ಲ.
ಅದ್ರ ಜೊತೆಗೆ ಎಕ್ಸ್ಟ್ರಾ ಈಗ ಬಲಗಡೆ ಏನಿದೆ ಅವರೆಲ್ಲ ಡೆಂಗ್ಯೂ ಪಾಸಿಟಿವ್ ಕೇಸಸ್, dengue positive case.
ಈಗ ಸೊಳ್ಳೆ ಪರದೆ ಹಾಕಿದ್ದೆಲ್ಲ ಏನಿದ್ದಾರೆ ಅದು ಎಲ್ಲ ಡೆಂಗ್ಯೂ ಪಾಸಿಟಿವ್. ಓಕೆ ಓಕೆ. ಸಾಗರದ ಉಪವಿಭಾಗೀಯ ಆಸ್ಪತ್ರೆಯಲ್ಲಿ ಡೆಂಗ್ಯೂ ಪ್ರಕರಣಗಳು ಹೆಚ್ಚಾಗಿರೋದ್ರಿಂದ ಆ ಡಾಕ್ಟರ್ಗಳೆಲ್ಲ ತುಂಬಾ ಹೆಚ್ಚಿನ ಕೇರ್ ತಗೊಂಡು ಕೆಲಸ ಮಾಡ್ತಾ ಇದ್ದಾರೆ ಅಂತೇಳಿ ನಾವು ಈಗಾಗಲೇ ಹೇಳ್ತಾ ಇದ್ದೀವಿ. ಇನ್ನೂ ಹೆಚ್ಚಿನ ಇದು ಇಷ್ಟು ಸೊಳ್ಳೆ ಪರದೆ ಹಾಕಿದವರೆಲ್ಲ ಡೆಂಗ್ಯೂ ಪಾಸಿಟಿವ್. ಓಕೆ, ಇದಿಷ್ಟು ಸೊಳ್ಳೆ ಪರದೆ ಹಾಕಿದರೆ ಏನು ಮಹಿಳಾ ವಾರ್ಡ್, ಇದಿಷ್ಟು ಡೆಂಗ್ಯೂ ಪ್ರಕರಣಗಳ ಪಾಸಿಟಿವ್. ಸರ್ ಒಂದು
ನೀವು ಯಾರು ಹೇಳಿ ಗೊತ್ತಾಗಲ್ವಲ್ಲ.
ಸರ್, ಈಗ ಪ್ರಕರಣದ ಬಗ್ಗೆ ಹೆಚ್ಚಿನ ಕಾಳಜಿ ಇರಲಿ ಅಂತ ತುಂಬಾ ಪ್ರಕರಣ ಬರ್ತಾ ಇದ್ದಾವೆ. ಓಕೆ, ಡಾಕ್ಟರ್ ಹೆಸರು Harish doctor.
Harish Harish.
Okay, Harish doctor ಹತ್ರ ಮಾತಾಡಿದ್ದೀವಿ. ಇದಿಷ್ಟು ಪ್ರಕರಣ ಡೆಂಗ್ಯೂ ಪಾಸಿಟಿವ್. ಸಾಗರ ತಾಲೂಕಿನ ವಿವಿಧ ಭಾಗಗಳಿಂದ ಪ್ರಕರಣಗಳು ಹೆಚ್ಚಾಗ್ತಾ ಇದಾವೆ. ಹಾಗಾಗಿ ಇದ್ರ ಬಗ್ಗೆ ಮಾಹಿತಿ ಕೊಡ್ಲಿಕ್ಕೆ.
ಸೊಳ್ಳೆ ಪರ.
ಡೆಂಗ್ಯೂ ಪೇಷಂಟ್ ಏನ್ ಹೇಳಲಿಕ್ಕೆ ಬಯಸ್ತೇವೆ ಅಂತಂದ್ರೆ, ಸಾಗರ ತಾಲೂಕಿನ, ಶಿವಮೊಗ್ಗ ಡಿಸ್ಟಿಕ್ ಸಾಗರ ತಾಲೂಕಿನ ಉಪವಿಭಾಗೀಯ ಆಸ್ಪತ್ರೆಯ ಒಂದು ಪ್ರಾಂಗಣದಲ್ಲಿದ್ದೀವಿ. ಶಶಿ ಧ್ವನಿ ಪತ್ರಿಕೆ ಸಂಪಾದಕನಾಗಿ ಮತ್ತು ಮಾನವ ಹಕ್ಕುಗಳ ಕ್ಷೇಮಾಭಿವೃದ್ಧಿ ಸಂಸ್ಥೆಯ ಅಧ್ಯಕ್ಷನಾಗಿ ನಾನು ಹೇಳೋದೇನು ಅಂತಂದ್ರೆ, ಈ ಪ್ರಕರಣಗಳು ತಾವು ಈಗಾಗ ನೋಡ್ತಾ ಇದ್ದೀರಿ, ಪಾಸಿಟಿವ್ ಡೆಂಗ್ಯೂ ಪ್ರಕರಣ. ಸರ್ಕಾರಿ ಆಸ್ಪತ್ರೆ ಅಂತ ಅಂದ್ರೆ ಇಲ್ಲಿ ಯಾರು ಶ್ರೀಮಂತರು ಬರಲ್ಲ, ಎಲ್ಲ ಬಡತನದಲ್ಲಿದ್ದಂಥವ್ರೇ ಬರೋದು. ಯಾಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ, ನನಗೆ ಬಂದ ಮಾಹಿತಿ ಪ್ರಕಾರ ಇಲ್ಲಿ ಡೆಂಗ್ಯೂ ಪ್ರಕರಣ ಬಂದಾಗ ಈಗ ನೋಡಿ ಸೊಳ್ಳೆ ಪರದೆನಲ್ಲಿ ಈಗ ಇದ್ದಾರೆ. ಏನಾದರೂ ಎಮರ್ಜೆನ್ಸಿ ಬಂದಾಗ ಸಾಗರದಲ್ಲಿ 108 ಆಂಬುಲೆನ್ಸ್ ಇಲ್ಲ. ಸಾಗರದಲ್ಲಿ, ಸಾಗರ ಈ ಆಸ್ಪತ್ರೆಯ ಸಂಬಂಧಪಟ್ಟಾಗೆ ಸರ್ಕಾರದ 108 ಆಂಬುಲೆನ್ಸ್ ಇಲ್ಲ, ಇಲ್ಲೂ ಇಲ್ಲ, ಅನಂತಪುರದಲ್ಲಿ ಇಲ್ಲ ಅಂತ ಹೇಳಿ ಸುದ್ದಿ ಬಂದಿದೆ. ಕಾರ್ಗಲ್ ಕಾನ್ಸ್ಟಿಟ್ಯೂಷನ್ ಅಲ್ಲಿ ಕೂಡ ಇಲ್ಲ ಅಂತ ಸುದ್ದಿ ಬಂದಿದೆ. ಯಾಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ, ಯಾವುದೇ ಒಬ್ಬ ವ್ಯಕ್ತಿ ಅಪಘಾತ ಆದ ಸಂದರ್ಭದಲ್ಲಿ ಖಾಸಗಿ ವಾಹನದಲ್ಲಿ ಒಯ್ಲಿಕ್ಕಾಗಲ್ಲ, ಆತನ ಬಳಿ ಹಣ ಇರಲ್ಲ. ಬಡತನದಲ್ಲಿರ್ತಕ್ಕಂಥವ್ರು ಸರ್ಕಾರದ 108 ಆಂಬುಲೆನ್ಸನ್ನೇ ಅವಲಂಬಿತರಾಗಬೇಕು. ಆ ನಿಟ್ಟಿನಲ್ಲಿ ತುಂಬಾ ದಿನಗಳಿಂದ ಈ ಸಾಗರ ಸರ್ಕಾರಿ ಆಸ್ಪತ್ರೆಗೆ ಈ ಒಂದು ಕಾನ್ಸ್ಟಿಟ್ಯೂಷನ್ ಸಂಬಂಧಪಟ್ಟಂಗೆ ಸರ್ಕಾರಿ ಆಂಬುಲೆನ್ಸ್ ವಾಹನ ಇಲ್ಲ. ಇಲ್ಲಿ ಏನಾದರೂ ಎಮರ್ಜೆನ್ಸಿ ಪ್ರಾಬ್ಲಮ್ ಆಯಿತು ಅಂತಂದ್ರೆ ಅವರು ಖಾಸಗಿ ವಾಹನವನ್ನ ಡಿಪೆಂಡ್ ಆಗ್ಲಿಕ್ಕಾಗಲ್ಲ, ಅವ್ರ ಹತ್ರ ಹಣ ಇರಲ್ಲ ಅಂತೇಳಿ ನಾನು ಭಾವಿಸ್ತಾ ಇದ್ದೀನಿ. ಹಾಗಾಗಿ ಆ ಸಂದರ್ಭದಲ್ಲಿ ಎಮರ್ಜೆನ್ಸಿ ಅವರು ಹಣ ಹುಡುಕೋದು ಅಥವಾ ಹಣ ಒಟ್ಟು ಮಾಡೋದು ಅಥವಾ ಖಾಸಗಿ ಆಂಬುಲೆನ್ಸಿಗೆ ಹೋಗೋಷ್ಟು ಅವ್ರ ಹತ್ರ ಶಕ್ತಿ ಇರಲ್ಲ. ಸರ್ಕಾರದ 108 ಆಂಬುಲೆನ್ಸ್ ಈ ಭಾಗದಲ್ಲಿ ಇಲ್ಲ ಮತ್ತು ಅನಂತಪುರ ಭಾಗದಲ್ಲಿಲ್ಲ. ಜಿಲ್ಲಾಧಿಕಾರಿಗಳಲ್ಲಿ ವಿನಂತಿ ಮಾಡ್ಕೊಳ್ತೀನಿ, ಸಾಗರದ ಶಾಸಕರಲ್ಲಿ ವಿನಂತಿ ಮಾಡ್ಕೊಳ್ತೀನಿ, ಹಾಗೂ ಸಚಿವರಲ್ಲೂ ಕೂಡ ವಿನಂತಿ ಮಾಡ್ಕೊಳ್ತೀನಿ ಮತ್ತು ಆರೋಗ್ಯ ಇಲಾಖೆಯ ರಾಜ್ಯದ ಮಂತ್ರಿಗಳಲ್ಲಿ ಕೂಡ ವಿನಂತಿ ಮಾಡ್ಕೊಳ್ತೀನಿ. ಈ ಸಾಗರದ ಸರ್ಕಾರಿ ಆಸ್ಪತ್ರೆಯಲ್ಲಿ ಈಗಾಗಲೇ ಡೆಂಗ್ಯೂ ಪ್ರಕರಣ ಹೆಚ್ಚಾಗ್ತಾ ಇದೆ. ಇಲ್ಲಿ ಸ್ಥಳೀಯವಾಗಿ ಆಂಬ್ಯುಲೆನ್ಸ್ ಸೌಕರ್ಯ ಇಲ್ಲ. ಹಾಗಾಗಿ ಈ ಕೂಡಲೇ ಲೈವಲ್ಲಿ ನಾವು ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತೀವಿ, ದಯವಿಟ್ಟು ಈ ಕೂಡಲೇ ಇವತ್ತೇ 108 ಆಂಬ್ಯುಲೆನ್ಸ್ ಇಮಿಡಿಯೇಟ್ ಆಗಿ ಈ ಭಾಗದಲ್ಲಿ ವ್ಯವಸ್ಥೆ ಮಾಡಿಕೊಡ್ಬೇಕು ಅಂತ ಹೇಳಿ ಈ ಸಾರ್ವಜನಿಕರ ಪರವಾಗಿ ಎಲ್ಲ ಏನು ಈ ಆಸ್ಪತ್ರೆಗೆ ಬಂದಿರತಕ್ಕಂಥ ಏನು ಈಗ ಖಾಸಗಿ ಆಸ್ಪತ್ರೆ ಅಲ್ಲ, ಸನ್ಮಾನ್ಯ ಕಾಗೋಡು ತಿಮ್ಮಪ್ಪನವರ ಕನಸಿನ ಒಂದು ಈ ಆಸ್ಪತ್ರೆ. ಯಾಕೆಂತಂದ್ರೆ ಅವರು ತುಂಬಾ ಕನಸಿಟ್ಟು ಈ ಆಸ್ಪತ್ರೆಯನ್ನು ಮಾಡಿರ್ತಾರೆ. ಹಾಗಾಗಿ ಇಲ್ಲಿಯ ಒಂದು ಏನು ಅನಾರೋಗ್ಯಕ್ಕೆ ಈಡಾಗ್ತಕ್ಕಂಥ ಸಂದರ್ಭ ಏನು ಈಗ ಡೆಂಗ್ಯೂನೇ ಆಗಿರಲಿ ಅಥವಾ ಯಾವುದೇ ಎಮರ್ಜೆನ್ಸಿ ಆಗಲಿ, ದಯವಿಟ್ಟು ತಾವೆಲ್ಲ ಮುಂದೆ ಬಂದು ಈ ಕೂಡಲೇ ಇವತ್ತೇ ಆಂಬ್ಯುಲೆನ್ಸ್ ವ್ಯವಸ್ಥೆ ಮಾಡಬೇಕು. ಯಾವ ಸಂದರ್ಭ ಏನು ಅಂತ ಹೇಳಲಿಕ್ಕೆ ಬರಲ್ಲ ಯಾರ್ದು ಅಂತ, ಎಲ್ಲರ ಹತ್ರನೂ ಹಣ ಇರಲ್ಲ ಅಂತ ಹೇಳ್ತಾ ದಯವಿಟ್ಟು ಕೈ ಮುಗಿದು ಕೇಳ್ಕೊಳ್ತೀವಿ. ಶಶಿಧ್ವನಿ ಪತ್ರಿಕೆಯ ಸಂಪಾದಕನಾಗಿ ಹಾಗೂ ಹ್ಯೂಮನ್ ರೈಟ್ಸ್ ಸಂಸ್ಥೆಯ ಅಧ್ಯಕ್ಷನಾಗಿ ನಾನು ಹೇಳ್ಕೊಳ್ತಾ ಇದ್ದೀನಿ, ದಯವಿಟ್ಟು ಈ ಕೂಡಲೇ ಈ ವ್ಯವಸ್ಥೆ ಮಾಡಬೇಕು ಅಂತೇಳಿ ಸಂಬಂಧಪಟ್ಟ ಜಿಲ್ಲಾಧಿಕಾರಿಗಳು, ಶಿವಮೊಗ್ಗ ಜಿಲ್ಲಾಧಿಕಾರಿಗಳು, ಸಾಗರದ ಶಾಸಕರು, ಸೊರಬ ವಿಧಾನಸಭಾ ಕ್ಷೇತ್ರದ ಸಚಿವರು ಮಧು ಬಂಗಾರಪ್ಪನವರು ಹಾಗೂ ಸಾಗರದ AC ಮತ್ತು ತಹಶೀಲ್ದಾರ್ ಈ ಕೂಡಲೇ ಇದ್ರ ಬಗ್ಗೆ ಗಮನ ಹರಿಸಿ ಈ ಭಾಗದಲ್ಲಿರ್ತಕ್ಕಂಥವರಿಗೆಲ್ಲ ಸಹಾಯ ಮಾಡಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ. ಓಕೆ, ಧನ್ಯವಾದ.